ಸರ್, ರಾಹುಲ್ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದೀರಿ?
ಹೌದು, ನಾವು ಡೆಲ್ಲಿಗೆ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಕಚೇರಿ ನಮಗೆಲ್ಲ.
ಹಾಂ ಸರ್.
ಸೊ ಹೋಗಿ ಅವ್ರನ್ನ ಭೇಟಿ ಮಾಡಿ, ನಮ್ಮ ಜನರಲ್ ಸೆಕ್ರೆಟ್ರಿ ಭೇಟಿ ಮಾಡಿ, ಅವ್ರಿಗೊಂದು ಇನ್ವಿಟೇಷನ್ ಕೊಟ್ಟು,
ಏನಕ್ಕೆ ಸರ್?
ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾಯಿದ್ದೀವಿ ಕಾಂಗ್ರೆಸ್ ಭವನ.
ಪ್ರವಾಸ ಭವನ. ಹಾಂ
ನೂರು ಕಚೇರಿ ಕಟ್ಟಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದೆಲ್ಲ ಅವರು ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ನಮ್ಮವ್ರಿಗೆಲ್ಲ. ಸೊ ಒಂದು ಹತ್ತು ದಿನ ನನಗೆ ಟೈಮ್ ಕೊಟ್ಟು ಒಂದು ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಅವ್ರು ಯಾವತ್ತು ಡೇಟ್ ಕೊಡ್ತಾರೋ ಅವತ್ತು ಪೂಜೆ ಮಾಡ್ತೀವಿ.
ಸರ್, ಪಾರ್ಟಿ ಡೆವಲಪ್ಮೆಂಟ್ಸ್ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ಅವೆಲ್ಲ ಏನು ಮಾಡೋದು, ಅವ್ರಿಗೆಲ್ಲ ಕಂಪ್ಲೀಟ್ ಎಲ್ಲ ಗೊತ್ತಿದೆ.
ಹಾಂ ಸರ್.
ಸೊ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರುಗಳಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದೀವಿ. ಅವರೆಲ್ಲ ಈಗ ಇಪ್ಪತ್ತೇಳನೇ ಅಸೆಂಬ್ಲಿ ಮುಗಿದ ತಕ್ಷಣ ಎಲ್ಲ ಮಿನಿಸ್ಟ್ರು ಕಂಪಲ್ಸರಿ ಎಲ್ಲ ಅಸೆಂಬ್ಲಿ ಸೆಗ್ಮೆಂಟ್ಗೆ ವರ್ಕರ್ಸ್ ಮೀಟಿಂಗ್ ಮಾಡಬೇಕು. ಅದೆಲ್ಲ ವಿತ್ ರಿಪೋರ್ಟು ವಿತ್ ಫೋಟೋಸ್ ಎಲ್ಲ ಕೊಡ್ಬೇಕು, ಕಳಿಸಿ ಅಂತ ಹೇಳಿದ್ದಾರೆ. ಅದೆಲ್ಲ ಕಳಿಸ್ಕೊಡ್ತೀವಿ.
ಮತ್ತು ಇತ್ತೀಚೆಗೆ ಚರ್ಚೆಯಾದ ಅಧಿಕಾರ ಬದಲಾವಣೆ, ಹಸ್ತಾಂತರ, ಕುರ್ಚಿ ಬದಲಾವಣೆ
ಅದೆಲ್ಲ ಅವೆಲ್ಲ ಅವೆಲ್ಲ ಸುದ್ದಿನೂ ಇಲ್ಲ, ಏನಿಲ್ಲ. ನಾವು ಅದ್ರ ವಿಚಾರಕ್ಕೆ ಹೋಗಲ್ಲ.
ಅದೇನಾದ್ರು ಕೇಳಿದ್ರಾ?
ನಾವು ಅದ್ರ ಬಗ್ಗೆ ಯಾವ ವಿಚಾರನೂ ಮಾತಾಡೋಕ್ಕೆ ಹೋಗಲ್ಲ. ನಮ್ಮದೇನಿದ್ರು ಮುಂದಕ್ಕೆ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ. ಲೋಕಲ್ ಬಾಡಿ ಎಲೆಕ್ಷನ್ಸು ಮಾಡ್ತೀವಿ ಅಂತ ಹೇಳ್ತಾರೆ ಹೇಳಿದ್ದಾರೆ.
ಮಾಡಬೇಕು ಅಂತ ಹೇಳಿದಾರ?
ಎಲೆಕ್ಷನ್ಸ್ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ.
ರಾಮನಗರ.